ಬೇಬೀಸ್ ಮತ್ತೆ ಮಕ್ಕಳು ನಿದ್ದೆನೆ ಮಾಡ್ತಾ ಇಲ್ಲ ಅಂತ ತುಂಬಾ ಪೇರೆಂಟ್ಸ್ ಕೇಳ್ತಾ ಇರ್ತಾರೆ. ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ನಾನು ನಿಮ್ಮ ಮಕ್ಕಳ doctor Sunil. Follow this account and share it your family members. ನಿಮ್ಗೆ ಏನೇ ಡೌಟ್ ಇದೆ ಅಂತಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ಕೊಡಿ. ಮೊದಲನೇದಾಗಿ ಬೇಬೀಸ್ಗೆ ನಿದ್ದೆ ಮಾಡೋದಕ್ಕೆ ಒಂದು ಹಾರ್ಮೋನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ, ಇದು ಮೆಲಾಟೋನಿನ್. ಈ ಮೆಲಾಟೋನಿನ್ ಅನ್ನೋದು ಯಾವಾಗ ರಿಲೀಸ್ ಆಗುತ್ತೆ ಅಂತಂದ್ರೆ ಮಗು ಒಂದೂವರೆ ತಿಂಗಳಿದ್ದಾಗ ಸ್ಟಾರ್ಟ್ ಆಗುತ್ತೆ, ಮತ್ತೆ ಆರು ತಿಂಗಳವರೆಗೂ ಈ ಮೆಲಾಟೋನಿನ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಮೆಲಾಟೋನಿನ್ ಪ್ರೊಡ್ಯೂಸ್ ಆಗೋದಕ್ಕೆ ಡಾರ್ಕ್ನೆಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವು ಮಕ್ಕಳಿಗೆ, ಬೇಬೀಸ್ಗೆ ಈವ್ನಿಂಗ್ ಟೈಮ್ಸಲ್ಲಿ ಲೈಟ್ಸ್ ಎಲ್ಲ ಡಿಮ್ ಆಗಿರಬೇಕು, ಮತ್ತೆ ನೈಟ್ ಅನ್ನೋದು ಲೈಟ್ಸ್ ಆಫ್ ಇರಬೇಕು. ಇದು ಮಾಡಿದ್ರೆ ಮಾತ್ರ ಮೆಲಾಟೋನಿನ್ ಅನ್ನೋದು ರಿಲೀಸ್ ಆಗುತ್ತೆ, ಸ್ಲೀಪ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತೆ ನೀವು ಬೇಬೀಸ್ಗೆ ಮತ್ತೆ ಮಕ್ಕಳಿಗೆ ಸ್ಲೀಪ್ ರೊಟೀನ್ ಅನ್ನೋದು ಪ್ರಾಕ್ಟೀಸ್ ಮಾಡಬೇಕು. ಏನು ಈ ಸ್ಲೀಪ್ ರೊಟೀನ್ ಡಾಕ್ಟರ್ ಅಂತ ಕೇಳಿದ್ರೆ, ಸ್ಲೀಪ್ ರೊಟೀನ್ ಅಂದ್ರೆ ಡೈಲಿ ಸೇಮ್ ಟೈಮಲ್ಲಿ ನೀವು ಕೆಲವೊಂದು ಆಕ್ಟಿವಿಟೀಸ್ ಮಾಡಿಸ್ಬೇಕು. ಈ ತರ ಮಾಡೋದ್ರಿಂದ ಮಕ್ಕಳಿಗೆ ಅಭ್ಯಾಸ ಆಗುತ್ತೆ, ಸೇಮ್ ಟೈಮ್ಗೆ ಮಲಗ್ತಾರೆ ಮಕ್ಕಳು. ಏನ್ ಈ ಸ್ಲೀಪ್ ರೊಟೀನ್, ಏನೇನ್ ಮಾಡ್ಬೋದು ಅಂತಂದ್ರೆ, ಸ್ಮಾಲ್ ಬೇಬೀಸ್ ಇದೆ ಅಂದ್ರೆ ನೀವು ನೈಟ್ ಟೈಮ್ ಫೀಡ್ ಮಾಡಿಸ್ಬೋದು, ಡೈಪರ್ ಚೇಂಜ್ ಮಾಡ್ಬೋದು, ಬಟ್ಟೆ ಚೇಂಜ್ ಮಾಡ್ಬೋದು, ಇಲ್ಲಾಂದ್ರೆ ಜೆಂಟಲ್ ಮಸಾಜ್ ಕೊಡ್ಬೋದು, ಬಾತ್ ಕೊಡ್ಬೋದು, ಲೈಟ್ಸ್ ಎಲ್ಲ ಆಫ್ ಮಾಡಿ ಜೆಂಟಲ್ ಸಾಂಗ್ ಅಥವಾ ಲಲ್ಲಬಿ ಮಾಡ್ಬೋದು. ಮತ್ತೆ ನೈಟ್ ಟೈಮ್ ಫೀಡಿಂಗ್ ಮಾಡಿಸಾದ್ಮೇಲೆ ನೀವು ಮಕ್ಕಳನ್ನ, ಬೇಬೀಸ್ನ ಜಾಸ್ತಿ ಸ್ಟಿಮ್ಯುಲೇಟ್ ಮಾಡಬಾರ್ದು. ಅವರು ಡ್ರೌಸಿ ಆಗಿದ್ದಾಗಲೇ ಬೆಡ್ ಮೇಲೆ ಮಲಗಿಸಿದೀರಾ ಅಂದ್ರೆ ಅವರು ಸ್ಲೀಪ್ ಮಾಡ್ತಾರೆ. ನೀವು ದೊಡ್ಡ ಮಕ್ಕಳಿಗೆ ಸ್ಟಿಮ್ಯುಲೇಟ್ ಅನ್ನೋದು ಮಾಡಬಾರ್ದು. ಏನ್ ಸ್ಟಿಮ್ಯುಲೇಟ್ ಮಾಡಬಾರ್ದು ಅಂತಂದ್ರೆ, ಮಕ್ಕಳಿಗೆ ಟಿ ವಿ ತೋರಿಸೋ ಹಾಗಿಲ್ಲ, ಫೋನ್ ತೋರಿಸೋ ಹಾಗಿಲ್ಲ, ಮತ್ತೆ ನೈಟ್ ಟೈಮಲ್ಲಿ ಎಸ್ಪೆಷಲಿ ಮಲಗೋಕ್ ಮುಂಚೆ ಆಕ್ಟಿವಿಟೀಸ್ ತುಂಬ ಆಟ ಆಡಿಸೋದು, ಟಾಯ್ಸ್ ಜಾಸ್ತಿ ಕೊಡೋದು, ಆ ಥರ ಮಾಡಬಾರ್ದು. ಮತ್ತೆ ಎಷ್ಟು ಗಂಟೆಗೆ ಮಲಗಿಸ್ಬೇಕು, ಯಾವ ಟೈಮ್ ಐಡಿಯಲ್ ಇರುತ್ತೆ ಅಂತ ಕೇಳ್ತಾ ಇರ್ತಾರೆ parents. Usually eight to nine o'clock maximum, ಅದ್ರೊಳಗಡೆನೆ ಮಕ್ಕಳನ್ನ ಮಲಗಿಸ್ಬೇಕಾಗತ್ತೆ. ಒಂದಿನ ತುಂಬಾ ಲೇಟಾಗಿ ಮಾಡಿದ್ದೀರಾ, ಒಂದಿನ ತುಂಬಾ ಅರ್ಲಿ ಮಾಡಿದ್ದೀರಾ ಅಂದ್ರೆ ಸೈಕಲ್ ಅನ್ನೋದು ಮಕ್ಕಳಿಗೆ ಅಭ್ಯಾಸ ಆಗೋದಿಲ್ಲ. ಕೆಲವೊಂದು ಬೇಬೀಸ್ ಬೇಗನೆ ನಿದ್ದೆ ಮಾಡುತ್ತೆ, ಬಟ್ ನೈಟ್ ಟೈಮ್ ತುಂಬಾ ಸಲ ಎದ್ದೇಳ್ತಾ ಇರುತ್ತೆ. ಪೇರೆಂಟ್ಸ್ ಯೂಶಲಿ ಈ ತರ ಎದ್ದಾಗ ಫೀಡ್ ಮಾಡಿಸ್ತಾರೆ, ಇಲ್ಲಾಂದ್ರೆ ಎದ್ದು ಆಟ ಆಡಿಸ್ತಾರೆ, ಇಲ್ಲಾಂದ್ರೆ ಲೈಟ್ ಆನ್ ಮಾಡ್ಬಿಟ್ಟಿರ್ತಾರೆ. ಇದು ತಪ್ಪು, ಈ ತರ ಮಾಡಬೇಡಿ. Usually almost hundred percent babies ಈ ತರ ನೈಟ್ ಟೈಮ್ ಎವ್ರಿ ಟೂ ಅವರ್ಸ್ಗೆ ತ್ರೀ ಅವರ್ಸ್ಗೆ ಒಂದ್ಸತಿ ಎದ್ದೇಳ್ತಾ ಇರುತ್ತೆ. ಇದಕ್ಕೆ ಏನ್ ಮಾಡ್ಬೇಕಾಗತ್ತೆ ಪೇರೆಂಟ್ಸ್ ಅಂದ್ರೆ, ಸ್ಮಾಲ್ ಸೌಂಡ್ಸ್ ಮಾಡುತ್ತೆ, ಇಲ್ಲಾಂದ್ರೆ ನಕ್ಕತ್ತೆ, ಅಳತ್ತೆ, ಆ ಥರ ಇದ್ದಾಗ ನೀವು ಲೈಟ್ ಆನ್ ಮಾಡಿ ಮಗುನ ಸ್ಟಿಮ್ಯುಲೇಟ್ ಮಾಡಬೇಡಿ. ಮಗುನ ತಂತಾನೆ ಮಲ್ಗಕ್ಕೆ ಬಿಟ್ಬಿಡಿ, ತಂತಾನೆ ಮಲ್ಗತ್ತೆ babies. Usually six months to nine months ಆದಾಗ ಮಗು ಫುಲ್ ನೈಟ್ ಪೂರ್ತಿ ಮಲ್ಗತ್ತೆ, ಏನು ಪ್ರಾಬ್ಲಮ್ ಇಲ್ದಿರ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you. Stay safe, stay healthy.